ಬಾಕ್ಸ್ ಆಫೀಸ್ ಧೂಳೆಬ್ಬಿಸಿದ ಕಿಚ್ಚನ ಸಿನಿಮಾಗಳು ಯಾವ್ಯಾವು? ಹೌದು, ಈ ವಿಷಯಕ್ಕೆ ಉತ್ತರ ನಮ್ಮಲ್ಲಿದೆ. ಸುಮಾರು ಇಪ್ಪತ್ತೊಂದು ವರ್ಷದಿಂದ ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವ ಕಿಚ್ಚ ಈಗ ಹೆಬ್ಬುಲಿ ಮೂಲಕ ಎಲ್ಲ ಬಾಕ್ಸ್ ಆಫೀಸ್ ರೆಕಾರ್ಡ್ನ ಧೂಳೆಬ್ಬಿಸುತ್ತಿದ್ದಾರೆ. ಹೌದು, ನಟನಾಗಿ ನಟಿಸಿದ ಮೊದಲ ಚಿತ್ರ ಸ್ಪರ್ಶ ಸುಮಾರು ಮೂರು ಕೋಟಿ ಗಳಿಸಿತು. ಇದರಿಂದ ಶುರುವಾದ ಕಿಚ್ಚನ ಆರ್ಭಟ ನಂತರ ಮೈ ಆಟೋಗ್ರಾಫ್ ಎಂಟು ಕೋಟಿ, ವೀರಮದಕರಿ ಹತ್ತು ಕೋಟಿ, ಕೆಂಪೇಗೌಡ ಹತ್ತು ಕೋಟಿ, ಮಾಣಿಕ್ಯ ಇಪ್ಪತ್ತು ಕೋಟಿ, ರನ್ನ ಇಪ್ಪತ್ತೊಂದು ಕೋಟಿ, ಕೋಟಿಗೊಬ್ಬ ಟು ಇಪ್ಪತ್ತ್ಮೂರು ಕೋಟಿ ಗಳಿಸಿತು. ಈ ಸುದ್ದಿ ಕೇಳಿ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ರೀತಿ ಸಾಕಷ್ಟು ಸ್ಯಾಂಡಲ್ವುಡ್ನ ಅಪ್ಡೇಟ್ಸ್ಗಳಿಗೆ ನಮ್ಮ ಕೆಎಫ್ಐನ ಸಬ್ಸ್ಕ್ರೈಬ್ ಮಾಡಿ.